ನನ್ನ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ ಹಾಗೂ ವೀಕ್ಷಕರೇ, ಪುಣ್ಯಕ್ಷೇತ್ರ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಈ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ತಪ್ಪದೇ ಮರೆಯಬೇಡಿ. ಇವತ್ತು ಶಿವನ 12 ಜ್ಯೋತಿರ್ಲಿಂಗಗಳ ಕುರಿತು ಮಾಹಿತಿಯನ್ನು ವಿಡಿಯೋ ಮೂಲಕ ನಾನು ತಿಳಿಸುತ್ತೇನೆ. ಜ್ಯೋತಿರ್ಲಿಂಗ ಸಂಸ್ಕೃತದ ಪದವಾಗಿದ್ದು, ಜ್ಯೋತಿ ಎಂದರೆ ಕಾಂತಿ, ಲಿಂಗ ಎಂದರೆ ಚಿಹ್ನೆ ಎಂದರ್ಥ. ಶಿವಪುರಾಣವು ಒಟ್ಟು ಜ್ಯೋತಿರ್ಲಿಂಗಗಳ ಸಂಖ್ಯೆ 64 ಎಂದು ಹೇಳುತ್ತದೆ. ಆದರೆ ಅದರಲ್ಲಿ 12 ಜ್ಯೋತಿರ್ಲಿಂಗಗಳು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿವೆ. ಆ 12 ಜ್ಯೋತಿರ್ಲಿಂಗಗಳ ಕುರಿತು ಮಾಹಿತಿ ನೀಡೋ ಮೊದಲು ಜ್ಯೋತಿರ್ಲಿಂಗಗಳು ಹೇಗೆ ಅಸ್ತಿತ್ವಕ್ಕೆ ಬಂತು ಎಂಬುದರ ಹಿನ್ನೆಲೆ ಕಥೆಯನ್ನು ನಾನು ಈಗ ನೀಡುತ್ತೇನೆ. ಜ್ಯೋತಿರ್ಲಿಂಗಗಳು ಹೇಗೆ ಅಸ್ತಿತ್ವಕ್ಕೆ ಬಂತು ಎಂಬುದರ ಹಿನ್ನೆಲೆ ಕಥೆಯನ್ನು ನಾನು ಹೇಳುತ್ತೇನೆ. ಶಿವಪುರಾಣದ ಪ್ರಕಾರ ಸೃಷ್ಟಿಕರ್ತ ಬ್ರಹ್ಮನಿಗೂ ಹಾಗೂ ಸಂರಕ್ಷಣೆಯ ದೇವರಾದ ಶ್ರೀ ಮಹಾವಿಷ್ಣುವಿಗೂ ತಮ್ಮ ಆಧಿಪತ್ಯದ ವಿಚಾರಕ್ಕಾಗಿ ಇಬ್ಬರ ಮಧ್ಯೆ ವಾಗ್ವಾದ ನಡೆಯುತ್ತದೆ. ಇಬ್ಬರ ವಾಗ್ವಾದವನ್ನು ಪರಿಹರಿಸಲು ಶಿವನು ಮೂರು ಲೋಕಗಳನ್ನು ಭೇದಿಸಿ ಅನಂತ ಬೆಳಕಿನ ಕಂಬವಾಗಿ ಪ್ರತ್ಯಕ್ಷವಾದರು. ಇಬ್ಬರಿಗೂ ಬೆಳಕಿನ ಅಂತ್ಯವನ್ನು ವಿರುದ್ಧ ದಿಕ್ಕಿನಲ್ಲಿ ಕಂಡುಹಿಡಿಯಲು ಆದೇಶವನ್ನು ಶಿವನು ನೀಡಿದನು. ಶ್ರೀ ಮಹಾವಿಷ್ಣುವು ಕಾರ್ಯವನ್ನು ಸಾಧಿಸಲು ವರಾಹ ಅವತಾರವನ್ನು ತಾಳಿದರು. ಬ್ರಹ್ಮ ತನ್ನ ವಾಹನವಾದ ಹಂಸವನ್ನು ಏರಿ ಕಾರ್ಯವನ್ನು ಸಾಧಿಸಲು ಮುಂದಾಗುತ್ತಾರೆ. ಬ್ರಹ್ಮನು ಶಿವನಿಗೆ ಸುಳ್ಳನ್ನು ಹೇಳುತ್ತಾನೆ. ಆ ಸುಳ್ಳು ಏನೆಂದರೆ, ತಾನು ಅನಂತ ಬೆಳಕಿನ ತುತ್ತ ತುದಿಗೆ ತಲುಪಿದ್ದು ಅದರ ಸಾಕ್ಷಿಯಾಗಿ ಕೇತಕಿ ಪುಷ್ಪವನ್ನು ಈಶ್ವರನಿಗೆ ತೋರಿಸುತ್ತಾನೆ. ಶ್ರೀ ಮಹಾವಿಷ್ಣುವು ಸತ್ಯಾಂಶವನ್ನು ನುಡಿದು ತಾನು ಅನಂತ ಬೆಳಕಿನ ತುತ್ತ ತುದಿಗೆ ತಲುಪಲು ಸಾಧ್ಯವಾಗಲಿಲ್ಲವೆಂದು ಶಿವನಿಗೆ ಹೇಳುತ್ತಾರೆ. ಬ್ರಹ್ಮನ ಅಪ್ರಾಮಾಣಿಕತೆ ಹಾಗೂ ಸುಳ್ಳು ನುಡಿದಿರುವುದು ಈಶ್ವರನಿಗೆ ಕೋಪ ಬರುವಂತೆ ಮಾಡುತ್ತದೆ. ಇದರಿಂದ ಶಿವನು ಬ್ರಹ್ಮನಿಗೆ ಶಾಪವನ್ನು ನೀಡುತ್ತಾನೆ. ಏನು ಆ ಶಾಪವೆಂದರೆ, ನಿನ್ನನ್ನು ಭೂಲೋಕದಲ್ಲಿ ಯಾರೂ ಪೂಜಿಸಲ್ಪಡಬಾರದು ಎಂದು. ಶಿವನು ಶ್ರೀ ಮಹಾವಿಷ್ಣುವಿನ ಪ್ರಾಮಾಣಿಕತೆ ಹಾಗೂ ಸತ್ಯಾಂಶವನ್ನು ನುಡಿದಿದ್ದಕ್ಕಾಗಿ ಭೂಲೋಕದಲ್ಲಿ ಸದಾಕಾಲ ಹಾಗೂ ಶಾಶ್ವತವಾಗಿ ಪೂಜಿಸಲ್ಪಡುವುದಾಗಿ ಶಿವನು ಶ್ರೀ ಮಹಾವಿಷ್ಣುವಿಗೆ ಆದೇಶವನ್ನು ನೀಡುತ್ತಾರೆ. ಜ್ಯೋತಿರ್ಲಿಂಗಕ್ಕೆ ಸಂಬಂಧಪಟ್ಟ ದೇವಾಲಯಗಳನ್ನು ಶಿವನು ಎಲ್ಲಿ ಅನಂತ ಬೆಳಕಿನ ರೂಪದಲ್ಲಿ ಪ್ರತ್ಯಕ್ಷವಾಗಿದ್ದಾನೋ ಅದನ್ನು ಭಕ್ತಾದಿಗಳು ಪರಿಗಣಿಸುತ್ತಾರೆ. 12 ಜ್ಯೋತಿರ್ಲಿಂಗಗಳ ಕುರಿತು ಮಾಹಿತಿಯನ್ನು ನಾನೀಗ ನೀಡುತ್ತೇನೆ. ಈ 12 ಜ್ಯೋತಿರ್ಲಿಂಗಗಳನ್ನು ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರದಲ್ಲಿ ಉಲ್ಲೇಖವಾಗಿದೆ. 12 ಜ್ಯೋತಿರ್ಲಿಂಗಗಳು ಶಿವಪುರಾಣದಲ್ಲಿ ಉಲ್ಲೇಖವಾಗಿದ್ದು, ಕೋಟಿರುದ್ರ ಸಂಹಿತಾದ ಸಮಗ್ರ ಕಥೆಗಳಲ್ಲಿ ಅಧ್ಯಾಯ 14ರಿಂದ 33ರವರೆಗೆ ಉಲ್ಲೇಖವಾಗಿದೆ. ಆ 12 ಜ್ಯೋತಿರ್ಲಿಂಗಗಳ ಕುರಿತು ಮಾಹಿತಿಯನ್ನು ನಾನು ಇಲ್ಲಿ ನೀಡುತ್ತೇನೆ. ಮೊದಲನೆಯ ಜ್ಯೋತಿರ್ಲಿಂಗ ಸೋಮನಾಥ ದೇವಾಲಯ, ವೆರಾವಲ್, ಗಿರ್ ಸೋಮನಾಥ್ ಜಿಲ್ಲೆ, ಗುಜರಾತ್ ರಾಜ್ಯ. ಈ ದೇವಾಲಯವು ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾಗಿದ್ದು, ಹಿಂದೂಗಳಿಗೆ ಇದು ತೀರ್ಥಕ್ಷೇತ್ರವಾಗಿದ್ದು, 12 ಜ್ಯೋತಿರ್ಲಿಂಗಗಳಲ್ಲಿ ಪ್ರಮುಖ ದೇವಾಲಯವೆನಿಸಿಕೊಂಡಿದೆ. ಈ ದೇವಾಲಯವು ಹಲವು ಬಾರಿ ವಿದೇಶಿ ಆಕ್ರಮಣಕಾರರಿಂದ ದಾಳಿಗೊಳಗಾಗಿ ನಾಶವಾಗಿದ್ದು ಪುನಃ ನಿರ್ಮಾಣವಾಗಿರುತ್ತದೆ. ಸೋಮನಾಥ ದೇವಾಲಯ ಅರಬ್ಬಿ ಸಮುದ್ರದ ದಡದಲ್ಲಿ ಸ್ಥಿತವಾಗಿದ್ದು, ಅನೇಕ ಹಿಂದೂ ಯಾತ್ರಿಕರಿಗೆ, ಅದರಲ್ಲೂ ಶೈವ ಪಂಥದವರಿಗೆ ಪುಣ್ಯಕ್ಷೇತ್ರವಾಗಿದೆ.
ಈ ದೇವಾಲಯದ ಸಮೀಪದಲ್ಲೇ ಶ್ರೀ ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನ ಅವತಾರ ಕೊನೆಗೊಂಡಿದ್ದು, ಶ್ರೀಕೃಷ್ಣನು ತನ್ನ ಅವತಾರವನ್ನು ಕೊನೆಗೊಳಿಸಿ ವೈಕುಂಠಕ್ಕೆ ತೆರಳಿದ ಸ್ಥಳವಾಗಿರುತ್ತದೆ. ಪ್ರಸ್ತುತವಾಗಿ ನಾವು ನೋಡುವ ಸೋಮನಾಥ ದೇವಾಲಯವು ಚಾಲುಕ್ಯ ಅಥವಾ ಸೋಲಂಕಿ ವಾಸ್ತುಶಿಲ್ಪವಾಗಿದ್ದು, ಈ ದೇವಾಲಯದ ಹೊಸ ವಾಸ್ತುಶಿಲ್ಪಿ ಪ್ರಭಾಶಂಕರ್ ಒಗದ್ಬಾಯ್ ಸೋಂಪುರರವರು. ಪ್ರಸ್ತುತ ನಾವು ನೋಡುವ ದೇವಾಲಯವು ಎರಡು ಹಂತದ ದೇವಾಲಯ, ಕಂಬಗಳ ಮಂಟಪವನ್ನು ಹೊಂದಿದ್ದು 212 ಪರಿಹಾರ ಫಲಕಗಳನ್ನು ಹೊಂದಿರುತ್ತದೆ. ಕಾಳಿದಾಸರ ಕಾವ್ಯದಲ್ಲಿ ಸೋಮನಾಥ ಕ್ಷೇತ್ರವು ದ್ವಾರಕಾ ಕ್ಷೇತ್ರದೊಂದಿಗೆ ಉಲ್ಲೇಖವಾಗಿರುತ್ತದೆ. ಎರಡನೇ ಜ್ಯೋತಿರ್ಲಿಂಗ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ, ಶ್ರೀಶೈಲಂ, ನಂದ್ಯಾಲ ಜಿಲ್ಲೆ, ಆಂಧ್ರಪ್ರದೇಶ. ಈ ದೇವಾಲಯವನ್ನು ಶ್ರೀಶೈಲ ಮಲ್ಲಿಕಾರ್ಜುನ ದೇವಾಲಯವೆಂದು ಕರೆಯುತ್ತಾರೆ. ಈ ದೇವಾಲಯವನ್ನು ಶ್ರೀ ಭ್ರಮರಾಂಬಿಕಾ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವೆಂದು ಕರೆಯುತ್ತಾರೆ. ಏಕೆಂದರೆ 18 ಶಕ್ತಿಪೀಠಗಳಲ್ಲಿ ಒಂದಾದ ಶ್ರೀಶೈಲ ಭ್ರಮರಾಂಬಿಕಾ ದೇವಿಯು ಶ್ರೀಶೈಲ ಮಲ್ಲಿಕಾರ್ಜುನನ ದೇವಾಲಯದಲ್ಲಿ ನೆಲೆಸಿರುವುದು ವಿಶೇಷವಾಗಿದೆ. ಶಕ್ತಿಪೀಠ ಹಾಗೂ ಜ್ಯೋತಿರ್ಲಿಂಗ ಒಂದೇ ದೇವಾಲಯದಲ್ಲಿ ನೆಲೆಸಿರುವುದು ತುಂಬ ಅಪರೂಪ ಹಾಗೂ ವಿಶೇಷವಾಗಿದೆ. 18 ಶಕ್ತಿಪೀಠಗಳ ಕುರಿತು ಈಗಾಗಲೇ ವಿಡಿಯೋವನ್ನು ಮಾಡಿದ್ದು, ಶ್ರೀಶೈಲ ಭ್ರಮರಾಂಬಿಕೆಯ ಕುರಿತು ಮಾಹಿತಿಯನ್ನು ನೀಡಿರುತ್ತೇನೆ. ನೀವು ವಿಡಿಯೋದಲ್ಲಿರುವ ಡಿಸ್ಕ್ರಿಪ್ಷನ್ ಲಿಂಕನ್ನು ಕ್ಲಿಕ್ ಮಾಡಿ ನೋಡಬಹುದು. ಶಿವನು ಇಲ್ಲಿ ಮಲ್ಲಿಕಾರ್ಜುನನಾಗಿ ಪೂಜಿತಗೊಂಡಿದ್ದು, ಶಿವನ ಹೆಂಡತಿಯಾದ ಪಾರ್ವತಿ ದೇವಿಯು ಭ್ರಮರಾಂಬಿಕೆಯಾಗಿ ಇಲ್ಲಿ ಪೂಜಿತಗೊಳ್ಳುತ್ತಿದ್ದಾಳೆ. ಪುರಾಣಗಳ ಪ್ರಕಾರ ಶಿವನನ್ನು ಈ ಸ್ಥಳದಲ್ಲಿ ಲಿಂಗವಾಗಿ ಪೂಜಿಸಲ್ಪಟ್ಟಿದ್ದು, ಶಿವನನ್ನು ಮಲ್ಲಿಗೆ ಹೂವಿನಿಂದ ಪೂಜಿಸಲ್ಪಟ್ಟಿದ್ದರಿಂದ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಎಂದು ಪ್ರಖ್ಯಾತ ನಾಮವಾಗಿದೆ. ಐತಿಹಾಸಿಕವಾಗಿ ದೇವಾಲಯವು ಪ್ರಖ್ಯಾತಿಯನ್ನು ಪಡೆದಿದೆ. ಶಾತವಾಹನರ ಶಾಸನ ಸಾಕ್ಷ್ಯದಿಂದ ದೊರೆತಿದ್ದು, ಈ ದೇವಾಲಯವು ಕ್ರಿಸ್ತ ಶಕ 2ನೇ ಶತಮಾನದಿಂದ ಅಸ್ತಿತ್ವದಲ್ಲಿದೆ ಎಂಬ ಪುರಾವೆಗಳಿಂದ ತಿಳಿದಿವೆ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವು ಆಂಧ್ರದ ಕರ್ನೂಲಿನಿಂದ 180 ಕಿಲೋಮೀಟರ್ ದೂರ ಹಾಗೂ ತೆಲಂಗಾಣದ ರಾಜಧಾನಿಯಾದ ಹೈದರಾಬಾದಿನಿಂದ 213 ಕಿಲೋಮೀಟರ್ ದೂರವಿರುತ್ತದೆ. ಜ್ಯೋತಿರ್ಲಿಂಗ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ, ಉಜ್ಜಯಿನಿ, ಮಧ್ಯಪ್ರದೇಶ. ಶಿವದೇವರಿಗೆ ಸಂಬಂಧಪಟ್ಟ ಪುಣ್ಯಕ್ಷೇತ್ರಗಳಲ್ಲಿ ಈಶ್ವರ ದೇವರಿಗೆ ಪುಣ್ಯಕ್ಷೇತ್ರವೂ ಕೂಡ ಹೌದು. ಈ ದೇವಾಲಯವು ಉಜ್ಜಯಿನಿಯ ಕ್ಷಿಪ್ರಾ ನದಿ ದಡದಲ್ಲಿ ಸ್ಥಿತವಾಗಿರುತ್ತದೆ. ಈ ದೇವಾಲಯದ ಶಿವಲಿಂಗವು ಸ್ವಯಂಭೂ ಶಿವಲಿಂಗವಾಗಿರುತ್ತದೆ. ಮಹಾಕಾಳೇಶ್ವರನ ದೇವಾಲಯದಿಂದ ಮತ್ತೊಂದು ಜ್ಯೋತಿರ್ಲಿಂಗವಾದ ಓಂಕಾರೇಶ್ವರ ಜ್ಯೋತಿರ್ಲಿಂಗವು 140 ಕಿಲೋಮೀಟರ್ ದೂರದಲ್ಲಿರುತ್ತದೆ. ಈ ದೇವಾಲಯವು ಕೂಡ ಮಧ್ಯಪ್ರದೇಶದಲ್ಲಿ ಸ್ಥಿತವಾಗಿದ್ದು, ಮಹಾಕಾಳೇಶ್ವರನ ಜ್ಯೋತಿರ್ಲಿಂಗವು ದಕ್ಷಿಣಾಭಿಮುಖಿಯಾಗಿದೆ. ಈ ಶಿವಲಿಂಗವು ದಕ್ಷಿಣದ ಕಡೆಗೆ ಮುಖ ಮಾಡಿದೆ. ನಾಲ್ಕನೇ ಜ್ಯೋತಿರ್ಲಿಂಗ ಓಂಕಾರೇಶ್ವರ ಜ್ಯೋತಿರ್ಲಿಂಗ, ಖಾಂಡ್ವಾ, ಮಧ್ಯಪ್ರದೇಶ. ಓಂಕಾರೇಶ್ವರ ದೇವಾಲಯವು ಮಧ್ಯಪ್ರದೇಶದ ಮಂದಾತ ದ್ವೀಪದಲ್ಲಿ ಸ್ಥಿತವಾಗಿದ್ದು, ಖಾಂಡ್ವಾ ನಗರವು ಅತ್ಯಂತ ಸಮೀಪದಲ್ಲಿದೆ. ಓಂಕಾರೇಶ್ವರ ದೇವಾಲಯವು ನರ್ಮದಾ ನದಿಯ ಮಂದಾತ ದ್ವೀಪದ ಮೇಲೆ ಸ್ಥಿತವಾಗಿದೆ. ಓಂಕಾರೇಶ್ವರ ಸ್ಥಳದಲ್ಲಿ ಎರಡು ಪ್ರಮುಖ ದೇವಸ್ಥಾನಗಳು ಶಿವದೇವರಿಗೆ ಸಮರ್ಪಿಸಿದ್ದು, ಮೊದಲನೇ ದೇವಾಲಯ ಓಂಕಾರೇಶ್ವರ ದೇವಾಲಯ ಮಂದಾತ ದ್ವೀಪದ ಮೇಲೆ ಸ್ಥಿತವಾಗಿರುತ್ತದೆ. ಎರಡನೇ ದೇವಾಲಯವು ಮಮಲೇಶ್ವರ ಅಥವಾ ಅಮಲೇಶ್ವರ ದೇವಾಲಯವು ಅಮರ ದೇವರು ಅಥವಾ ಅಮರರ ಪ್ರಭು ನರ್ಮದಾದ ದಕ್ಷಿಣದ ಕಡೆಗೆ ಮುಖ್ಯ ಭೂಮಿಯ ಕಡೆಗೆ ಸ್ಥಿತವಾಗಿರುತ್ತದೆ. ಓಂಕಾರೇಶ್ವರ ದೇವಾಲಯದ ಶಿವಲಿಂಗ ಗೋಲಾಕಾರದ ಕಪ್ಪು ಕಲ್ಲಾಗಿದ್ದು, ಪಕ್ಕದ ಬಿಳಿ ಕಲ್ಲು ಶಿವನ ಹೆಂಡತಿಯಾದ ಪಾರ್ವತಿಯನ್ನು ಪ್ರತಿನಿಧಿಸುತ್ತದೆ. ಐದನೇ ಜ್ಯೋತಿರ್ಲಿಂಗ ಬೈದ್ಯನಾಥ ದೇವಾಲಯ, ದೇವಗಢ ಜಿಲ್ಲೆ, ಜಾರ್ಖಂಡ್. ಬೈದ್ಯನಾಥ ದೇವಾಲಯವು ಜಾರ್ಖಂಡ್ ರಾಜ್ಯದ ದೇವಗಢ ಸ್ಥಳದಲ್ಲಿ ಸ್ಥಿತಗೊಂಡಿದ್ದು, ಬೈದ್ಯನಾಥ ದೇವಾಲಯದ ಸಂಕೀರ್ಣ ಬಾಬಾ ಬೈದ್ಯನಾಥನ ಮುಖ್ಯ ದೇವಾಲಯದ ಜೊತೆಗೆ 21 ಅಧಿಕ ದೇವಾಲಯಗಳು ಒಳಗೊಂಡಿದೆ. ಶೈವ ಪಂಥದ ಪಂಗಡಗಳಿಗೆ ದೇವಾಲಯವು ಪ್ರಮುಖವಾಗಿದೆ. ಆರನೇ ಜ್ಯೋತಿರ್ಲಿಂಗ ಭೀಮಾಶಂಕರ ದೇವಾಲಯ, ಪುಣೆ ಜಿಲ್ಲೆ, ಮಹಾರಾಷ್ಟ್ರ. ಈ ತೀರ್ಥಯಾತ್ರಾ ಕೇಂದ್ರವು ಅತ್ಯಂತ ಪ್ರಮುಖ ಪುಣ್ಯಕ್ಷೇತ್ರವಾಗಿದ್ದು, ಈ ದೇವಾಲಯ ಭೀಮಾಶಂಕರ ಗ್ರಾಮ, ಪುಣೆ ಜಿಲ್ಲೆಯಲ್ಲಿ ಸ್ಥಿತವಾಗಿದೆ. ಈ ದೇವಾಲಯದ ಶಿವಲಿಂಗವು ಮಹಾರಾಷ್ಟ್ರ ರಾಜ್ಯದ ಮೂರು ಜ್ಯೋತಿರ್ಲಿಂಗಗಳಲ್ಲಿ ಪ್ರಮುಖದ್ದಾಗಿರುತ್ತದೆ. ದೇವಾಲಯವು ಬೆಟ್ಟದ ಮೇಲೆ ಸ್ಥಿತಗೊಂಡಿದ್ದು, ಪುಣೆ ನಗರದಿಂದ 110 ಕಿಲೋಮೀಟರ್ ದೂರದಲ್ಲಿರುತ್ತದೆ. ದೇವಾಲಯದ ಸಮೀಪದಲ್ಲಿ ಅಪರೂಪದ ಸಸ್ಯ ಹಾಗೂ ವಿವಿಧ ಜಾತಿಯ ಪ್ರಾಣಿಗಳನ್ನು ನೋಡಬಹುದು. ಈ ದೇವಾಲಯ ಕೇಳ್ಕಾ ತಾಲೂಕಿನ ಭೀಮಾಶಂಕರ್ ಅರಣ್ಯ ಶ್ರೇಣಿಯ ವ್ಯಾಪ್ತಿಗೆ ಬರುತ್ತದೆ. ಭೀಮಾ ನದಿಯು ಈ ದೇವಾಲಯದ ಸಮೀಪದಲ್ಲೇ ಉಗಮಗೊಳ್ಳುತ್ತದೆ. ಏಳನೇ ಜ್ಯೋತಿರ್ಲಿಂಗ ರಾಮನಾಥ ಸ್ವಾಮಿ ದೇವಾಲಯ, ರಾಮೇಶ್ವರಂ, ತಮಿಳುನಾಡು. ರಾಮನಾಥ ಸ್ವಾಮಿ ದೇವಾಲಯವು ರಾಮೇಶ್ವರಂ ಅಥವಾ ಪಂಬನ್ ದ್ವೀಪದಲ್ಲಿ ಸ್ಥಿತವಾಗಿದ್ದು, ಈ ದೇವಾಲಯ 12 ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಒಂದಾಗುವುದಲ್ಲದೆ ಚಾರ್ಧಾಮ್ ಕ್ಷೇತ್ರದಲ್ಲಿ ಒಂದೆನಿಸಿಕೊಂಡಿದೆ. ಈ ಶಿವಲಿಂಗವನ್ನು ಶ್ರೀ ವಿಷ್ಣುವಿನ ಅವತಾರವಾದ ಶ್ರೀರಾಮನಿಂದ ಪ್ರತಿಷ್ಠಾಪಿಸಿ ಮತ್ತು ಪೂಜಿಸಲ್ಪಟ್ಟಿದ್ದು, ರಾಮೇಶ್ವರಂನಲ್ಲಿರುವ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಶ್ರೀರಾಮನು ವಾನರ ಸೇನೆಯ ಜೊತೆಗೆ ಲಂಕೆಗೆ ರಾಮಸೇತುವಿನ ಮೂಲಕ ದಾಟಿದನು. ಈ ದೇವಾಲಯವು 12ನೇ ಶತಮಾನದಲ್ಲಿ ಪಾಂಡ್ಯರ ರಾಜವಂಶ ವಿಸ್ತರಣೆ ಮಾಡಿದ್ದು, ಈ ದೇವಾಲಯವು ಶೈವರಿಗೆ, ವೈಷ್ಣವರಿಗೆ ಹಾಗೂ ಸ್ಮಾರ್ತರಿಗೆ ತೀರ್ಥಕ್ಷೇತ್ರವೂ ಕೂಡ ಹೌದು. ಶ್ರೀರಾಮನು ರಾವಣನನ್ನು ಕೊಂದಿದ್ದಕ್ಕಾಗಿ ಬ್ರಹ್ಮಹತ್ಯಾ ದೋಷಕ್ಕೆ ಗುರಿಯಾಗಬೇಕಾಯಿತು. ಬ್ರಹ್ಮಹತ್ಯಾ ದೋಷವನ್ನು ನಿವಾರಿಸಲು ತನ್ನ ಬಲಗೈ ಬಂಟನಾದ ಆಂಜನೇಯನನ್ನು ಹಿಮಾಲಯಕ್ಕೆ ಹೋಗಿ ಶಿವಲಿಂಗವನ್ನು ತರಲು ಆದೇಶಿಸುತ್ತಾನೆ. ಅದಕ್ಕೆ ಸೀತಾಮಾತೆಯು ಸಮುದ್ರ ದಡದ ಸಮೀಪದ ಮಣ್ಣಿನಿಂದ ಶಿವಲಿಂಗವನ್ನು ನಿರ್ಮಿಸಿ ಪ್ರತಿಷ್ಠಾಪಿಸುತ್ತಾಳೆ. ಆ ಮಣ್ಣಿನ ಶಿವಲಿಂಗವು ದೇವಾಲಯದ ಗರ್ಭಗುಡಿಯಲ್ಲೂ ಈಗಲೂ ಇದೆ ಎಂಬ ನಂಬಿಕೆ ಇದೆ. ಈ ಪ್ರಸಂಗವನ್ನು ವಾಲ್ಮೀಕಿ ರಾಮಾಯಣದಲ್ಲಿ ಉಲ್ಲೇಖವಾಗಿದೆ. ಎಂಟನೇ ಜ್ಯೋತಿರ್ಲಿಂಗ ನಾಗೇಶ್ವರ ಜ್ಯೋತಿರ್ಲಿಂಗ, ದ್ವಾರಕಾ, ಗುಜರಾತ್. ನಾಗೇಶ್ವರ ದೇವಾಲಯವು ಶ್ರೀಕೃಷ್ಣನ ನಗರವಾದ ದ್ವಾರಕಾದಲ್ಲಿ ಸ್ಥಿತಗೊಂಡಿದ್ದು, ಇದು ಶಿವದೇವರಿಗೆ ಸಂಬಂಧಪಟ್ಟ ಪೌರಾಣಿಕ ದೇವಾಲಯಗಳಲ್ಲಿ ಒಂದಾಗಿದೆ. ನಾಗೇಶ್ವರ ಜ್ಯೋತಿರ್ಲಿಂಗ ಗುಜರಾತಿನ ದಾರುಕಾವನ ಎಂಬ ಕಾಡಿನಲ್ಲಿ ಸ್ಥಿತವಾಗಿರುತ್ತದೆ.
ಒಂಬತ್ತನೇ ಜ್ಯೋತಿರ್ಲಿಂಗ ಕಾಶಿ ವಿಶ್ವನಾಥ ದೇವಾಲಯ, ಕಾಶಿ, ಉತ್ತರ ಪ್ರದೇಶ. ಈ ದೇವಾಲಯವು ಈಶ್ವರ ದೇವರಿಗೆ ಸಮರ್ಪಿಸಿದ್ದು, ಈ ದೇವಸ್ಥಾನವು ವಾರಣಾಸಿಯ ವಿಶ್ವನಾಥ ಗಲ್ಲಿಯಲ್ಲಿ ನೆಲೆ ನಿಂತಿದೆ. ಇಲ್ಲಿನ ಪ್ರಧಾನ ದೇವತೆಯನ್ನು ವಿಶ್ವನಾಥ ಮತ್ತು ವಿಶ್ವೇಶ್ವರ ಎಂಬ ಹೆಸರುಗಳಿಂದ ಕರೆಯುತ್ತಾರೆ. ಈ ದೇವಾಲಯ ಹಲವಾರು ಬಾರಿ ವಿದೇಶಿ ದಾಳಿಕೋರರಿಂದ ನಾಶವಾಗಿದ್ದು, ಈ ದೇವಾಲಯದ ಪ್ರಸ್ತುತ ರಚನೆಯನ್ನು ಮರಾಠರ ರಾಣಿ ಅಹಲ್ಯಾಬಾಯಿ ಹೋಲ್ಕರ್ ಮರು ನಿರ್ಮಾಣವನ್ನು ಮಾಡಿರುತ್ತಾರೆ. 2021ರಲ್ಲಿ ದೇವಾಲಯದ ಸಂಕೀರ್ಣದ ಪ್ರಮುಖವಾಗಿ ಪುನರಾರಂಭವಾಗಿದ್ದು, ದೇವಾಲಯವನ್ನು ಗಂಗಾ ನದಿಗೆ ಸಂಪರ್ಕಿಸಿ ನಮ್ಮ ದೇಶದ ಹಾಲಿ ಪ್ರಧಾನಿಯಾದ ನರೇಂದ್ರ ಮೋದಿಯವರು ಉದ್ಘಾಟಿಸಿದರು. ಇದೇ ಸ್ಥಳದಲ್ಲಿ ಪುರಾಣದ ಪ್ರಕಾರ ಶಿವನು ತನ್ನ ಅನಂತ ಬೆಳಕಿನ ಮೂಲಕ ಬ್ರಹ್ಮ ಹಾಗೂ ವಿಷ್ಣುವಿನ ಮುಂದೆ ಪ್ರಕಟವಾದರು. ಜ್ಯೋತಿರ್ಲಿಂಗಗಳಲ್ಲಿ ಕಾಶಿ ವಿಶ್ವನಾಥ ಶಿವಲಿಂಗ ಪ್ರಮುಖ ಜ್ಯೋತಿರ್ಲಿಂಗವೆನಿಸಿಕೊಳ್ಳುತ್ತದೆ. 10ನೇ ಜ್ಯೋತಿರ್ಲಿಂಗ ತ್ರಯಂಬಕೇಶ್ವರ ಶಿವ ದೇವಾಲಯ, ತ್ರಯಂಬಕ, ಮಹಾರಾಷ್ಟ್ರ. ಈ ದೇವಾಲಯ ತ್ರಯಂಬಕ ಪಟ್ಟಣ, ನಾಸಿಕ್ ಜಿಲ್ಲೆಯಲ್ಲಿ ಸ್ಥಿತಗೊಂಡಿದ್ದು, ಗೋದಾವರಿ ನದಿಯು ತ್ರಯಂಬಕ ಪಟ್ಟಣದ ಹತ್ತಿರ ಉಗಮಗೊಳ್ಳುತ್ತದೆ. ಈ ದೇವಾಲಯವು ಶಿವದೇವರಿಗೆ ಸಮರ್ಪಿಸಿದ್ದು, ಈ ದೇವಾಲಯ ವೈಶಿಷ್ಟ್ಯವೇನೆಂದರೆ ಹಿಂದೂ ವಂಶಾವಳಿಯ ನೋಂದಣಿಯನ್ನು ತ್ರಯಂಬಕೇಶ್ವರ, ಮಹಾರಾಷ್ಟ್ರದಲ್ಲಿ ಇರಿಸಲಾಗುತ್ತದೆ. ಈ ದೇವಾಲಯವನ್ನು ಮೊಘಲರ ದೊರೆ ಔರಂಗಜೇಬನು ನಾಶ ಮಾಡಿರುತ್ತಾನೆ. ಪ್ರಸ್ತುತ ದೇವಾಲಯವನ್ನು ಮರಾಠ ಪೇಶ್ವೆಯ ಎಂಟನೇ ದೊರೆಯಾದ ಬಾಲಾಜಿ ಬಾಜಿರಾವ್ ಮರು ನಿರ್ಮಾಣವನ್ನು ಮಾಡಿರುತ್ತಾರೆ. ಈ ದೇವಾಲಯವು ಬ್ರಹ್ಮಗಿರಿ, ನೀಲಗಿರಿ ಹಾಗೂ ಕಾಳಗಿರಿ ಎಂಬ ಮೂರು ಬೆಟ್ಟಗಳ ಮೇಲೆ ಸ್ಥಿತವಾಗಿರುತ್ತದೆ. ಈ ದೇವಾಲಯದಲ್ಲಿ ಮೂರು ಲಿಂಗಗಳಿವೆ. ಈ ಮೂರು ಲಿಂಗಗಳು ಶಿವ, ವಿಷ್ಣು ಹಾಗೂ ಬ್ರಹ್ಮನನ್ನು ಪ್ರತಿನಿಧಿಸುತ್ತಾರೆ. ಈ ದೇವಾಲಯದ ಕಲ್ಯಾಣಿಯನ್ನು ಅಮೃತ ವರ್ಷಿಣಿ ಎಂದು ಕರೆಯುತ್ತಾರೆ. 11ನೇ ಜ್ಯೋತಿರ್ಲಿಂಗ ಕೇದಾರನಾಥ ದೇವಾಲಯ, ಕೇದಾರನಾಥ, ಉತ್ತರಾಖಂಡ. ಕೇದಾರನಾಥ ದೇವಾಲಯ ಕೇದಾರನಾಥದ ಗಹರ್ವಾಲ್ ಹಿಮಾಲಯ ಪರ್ವತದ ಶ್ರೇಣಿಯಲ್ಲಿ ಸ್ಥಿತವಾಗಿದ್ದು, ಮಂದಾಕಿನಿ ನದಿಯು ಸಮೀಪದಲ್ಲೇ ಹರಿಯುತ್ತದೆ. ಹವಾಮಾನ ವೈಪರೀತ್ಯದಿಂದ ದೇವಸ್ಥಾನವು ಸಾರ್ವಜನಿಕರಿಗೆ ಏಪ್ರಿಲಿನ ಅಕ್ಷಯ ತೃತೀಯದಿಂದ ನವೆಂಬರಿನ ಕಾರ್ತಿಕ ಹುಣ್ಣಿಮೆಯವರೆಗೂ ತೆರೆದಿರುತ್ತದೆ. ಐತಿಹಾಸಿಕವಾಗಿ ಶಿವನನ್ನು ಕೇದಾರ ಖಂಡದ ಒಡೆಯ ಎಂದು ಕರೆಯುತ್ತಾರೆ. 2013ರ ಹಿಮಾಲಯನ್ ಸುನಾಮಿ ಈ ದೇವಾಲಯವು ತುತ್ತಾಗಿದ್ದು, ಆಶ್ಚರ್ಯಕರ ರೀತಿಯಲ್ಲಿ ಬೆಟ್ಟದಿಂದ ಉರುಳಿ ಬಿದ್ದ ದೊಡ್ಡ ಬಂಡೆ ಕಾಲುವೆಗೆ ಅಡ್ಡಲಾಗಿ ಬಿದ್ದು ದೇವಾಲಯಕ್ಕೆ ಯಾವ ರೀತಿಯಲ್ಲಿ ಹಾನಿಯಾಗದಂತೆ ತಡೆಯಿತು. ಈ ವಿಸ್ಮಯವು ಶಿವಭಕ್ತರನ್ನು ಚಕಿತಗೊಳಿಸಿತು. 12ನೇ ಹಾಗೂ ಕೊನೆಯ ಜ್ಯೋತಿರ್ಲಿಂಗ ಘುಷ್ಮೇಶ್ವರ ದೇವಾಲಯ, ವೇರೂಲ್, ಔರಂಗಾಬಾದ್ ಜಿಲ್ಲೆ, ಮಹಾರಾಷ್ಟ್ರ. ಈ ದೇವಾಲಯವು ರಾಷ್ಟ್ರೀಯ ಸಂರಕ್ಷಿತ ಸ್ಥಳವಾಗಿದ್ದು, ಎಲ್ಲೋರಾ ಗುಹೆಯಿಂದ 1.5 ಕಿಲೋಮೀಟರ್ ದೂರದಲ್ಲಿದೆ. ಔರಂಗಾಬಾದ್ ಜಿಲ್ಲಾ ಕೇಂದ್ರದಿಂದ 30 ಕಿಲೋಮೀಟರ್ ದೂರದಲ್ಲಿರುತ್ತದೆ. ಮಹಾರಾಷ್ಟ್ರದ ರಾಜ್ಯದ ರಾಜಧಾನಿ ಹಾಗೂ ಭಾರತದ ಆರ್ಥಿಕ ರಾಜಧಾನಿಯಾದ ಮುಂಬೈನಿಂದ 300 ಕಿಲೋಮೀಟರ್ ದೂರದಲ್ಲಿರುತ್ತದೆ. ಘುಷ್ಮೇಶ್ವರ ಸ್ಥಳವು ಶಿವಪುರಾಣ, ಸ್ಕಂದ ಪುರಾಣ, ರಾಮಾಯಣ ಹಾಗೂ ಮಹಾಭಾರತ ಕಾವ್ಯಗಳಲ್ಲಿ ಉಲ್ಲೇಖವಾಗಿದೆ.
ದೆಹಲಿ ಸುಲ್ತಾನರ ದಾಳಿಗೆ ದೇವಾಲಯ ಧ್ವಂಸವಾಗಿದ್ದು, ಈ ದೇವಾಲಯ ಹಲವಾರು ಸುತ್ತು ಮರು ನಿರ್ಮಾಣವಾಗಿರುತ್ತದೆ. ಮೊಘಲರು ಹಾಗೂ ಮರಾಠರ ನಡುವೆ ಯುದ್ಧದ ಸಮಯದಲ್ಲಿ ಈ ದೇವಾಲಯವು ಮರುಧ್ವಂಸವಾಗಿರುತ್ತದೆ. ಮಾಲೋಜಿ ಭೋಂಸ್ಲೆ, ಛತ್ರಪತಿ ಶಿವಾಜಿಯವರ ತಾತ, ಈ ದೇವಾಲಯವನ್ನು 16ನೇ ಶತಮಾನದಲ್ಲಿ ಮರುನಿರ್ಮಾಣವನ್ನು ಮಾಡಿರುತ್ತಾರೆ. 18ನೇ ಶತಮಾನದಲ್ಲಿ ಮರಾಠರ ಹಾಗೂ ಇಂದೋರಿನ ರಾಣಿಯಾದ ಅಹಲ್ಯಾಬಾಯಿ ಹೋಲ್ಕರ್ ದೇವಾಲಯದ ಪ್ರಸ್ತುತ ರೂಪಕ್ಕೆ ನಿರ್ಮಾಣವನ್ನು ಮಾಡಿರುತ್ತಾರೆ. 12 ಜ್ಯೋತಿರ್ಲಿಂಗಗಳ ಕುರಿತು ಮಾಹಿತಿಯನ್ನು ನೀಡಿದ್ದು, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಅದರಲ್ಲಿರುವ ಆಲ್ ನೋಟಿಫಿಕೇಷನ್ ಕಾಲಮನ್ನು ಕ್ಲಿಕ್ ಮಾಡೋದನ್ನು ತಪ್ಪದೆ ಮರೆಯಬೇಡಿ.